ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಫ್ರೈಡೇ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ವಾರದಲ್ಲಿ ಅಂದರೆ ಈ ಸೋಮವಾರ, ಶುಕ್ರವಾರ, ಗುರುವಾರ ಅಂದರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ. ಯಾಕಂದರೆ ಮನೇಲಿ ಪೂಜೆ ಮಾಡಬೇಕು ಆವತ್ತಿನ ದಿನ ಅಂತಂದ್ಬಿಟ್ಟು ನಾರ್ಮಲ್ ಡೇಸಲ್ಲೆಲ್ಲ ಮಾಡೋದಿಲ್ಲ. ಈ ಮೂರು ವಾರದಲ್ಲಿ ಮೂರು ದಿವಸ ನಾನು ಪೂಜೆ ಮಾಡ್ತೀನಿ, ಕಂಪಲ್ಸರಿ ಪೂಜೆ ಮಾಡ್ತೀನಿ. ಸೊ ಅವಾಗೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬೋದು. ಸೊ ಕೆಲಸ ಎಲ್ಲ ಮುಗಿಸಿದೆಲ್ಲ ಆಯಿತು. ಮತ್ತು ಈಗ ಬಟ್ಟೆ ಸ್ಟಿಚಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಬ್ಲಾಗ್ನು ಸಹ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ. ಹೇಗೆ ಅಂತಂದರೆ ಕೆಲಸ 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 ಅಂತ ಅಂದ್ಕೊಂಡು ಟೈಮ್ ಹೋಗೋದು ಹೆಂಗೆ ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಸಿಕ್ಕಾಪಟ್ಟೆ ಫಾಸ್ಟಾಗಿ ಟೈಮ್ ಹೋಗುತ್ತೆ. ಕೆಲಸ ಮಾಡೋರ ಕತೆ ಎಲ್ಲ ಇಷ್ಟೇ. ಕೆಲಸದ ಮೇಲೆ ನಾವು ಗಮನ ಜಾಸ್ತಿ ಇದ್ದಾಗ ಟೈಮ್ ಹೆಂಗೆ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಇವತ್ತಿನ ಬ್ಲಾಗ್ ಏನಂದರೆ ಫ್ರೈಡೇ ಪೂಜೆ ಎಲ್ಲ ಮುಗಿಸಿದೆಲ್ಲ ಆಯಿತು. ಸೊ ನಾನು ಯಾವ ರೀತಿ ಪೂಜೆ ಮಾಡಿದ್ದೆ ಅನ್ನೋದನ್ನು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನಾನು ಅನ್ಕೊತೀನಿ ಏನಂದರೆ, ಸುಮಾರು ಜನ ಅನ್ಕೊತಾರೆ ಇವರು ಹಸುಗಳ ಬಗ್ಗೆ ತಿಳಿಸ್ಕೊಡ್ತಾರೆ ಮತ್ತು ಇವರು ಸೊ ಒಂದು ದಿವಸಕ್ಕೆ ಎಷ್ಟು ಹಾಲು ಹಾಕ್ತಾರೆ ಅನ್ನೋದನ್ನ ಬಗ್ಗೆ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಒಂದು ದಿವಸಕ್ಕೆ ನಾವೆಷ್ಟು ಹಾಲು ಹಾಕ್ತೀವಿ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ಸೊ ಆ ಅಷ್ಟು ಹಾಲು ಹಾಕುವಾಗ ನಮಗೆ ಖರ್ಚು ಎಷ್ಟಾಗುತ್ತೆ, ನಮ್ಮ ಹಸುಗಳ್ಗೆ ಹಾಕುವಂಥ ಫೀಡಿನ ಖರ್ಚು ಎಷ್ಟಾಗುತ್ತೆ, ನಮಗೆ ಎಷ್ಟು ಉಳಿತಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಾಡಿಲ್ಲ ಅನ್ಕೊತೀನಿ ಮೇ ಬಿ ನಾನು ಎಷ್ಟು ಹಾಲು ಹಾಕ್ತೀವಿ ಏನು ಅಂತ ಅನ್ನೋದು. ಯಾವಾಗಲೂ ಅಷ್ಟೇ, ನಾವು ಹಸುಗಳು ಸಾಕಿದ್ಮೇಲೆ ಒಂದೇ ಥರ ಹಾಲು ಹಾಕ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ ಆ ರೀತಿ. ಸೊ ಈಗ ನಾವು ಎಷ್ಟು ಹಾಲು ಹಾಕ್ತೀವಿ ಈಗ ಅಂತಲ್ಲ, ನಾವು ಯಾವಾಗಲೂ ಆ್ಯಾವ್ರೇಜ್ ಮೇಂಟೈನ್ ಮಾಡ್ತೀವಿ, ನಮಗೆ ಕಮ್ಮಿ ಆಗಬಾರ್ದು. ಸೊ ಇಷ್ಟು ಆ್ಯಾವ್ರೇಜಲ್ಲಿ ಇದ್ದೀವಿ ಅಂತಂದರೆ ಅಷ್ಟೇ ಆ್ಯಾವ್ರೇಜಾಗಿ ನಾವು ಹಾಲು ಹಾಕೋಕ್ಕೆ ತುಂಬ ಪ್ರಯತ್ನ ಪಡ್ತೀವಿ. ಸೊ ನಮಗಂದರೆ ಆ ಅದಕ್ಕೆ ಹಾಕಿದ ಆ ಥರ ಆ್ಯಾವ್ರೇಜ್ ಮೇಂಟೈನ್ ಮಾಡಿದಾಗೆ ನಮಗೆ ಏನಂದರೆ ಸ್ವಲ್ಪ ಎಲ್ಲ ಮೇಂಟೈನ್ ಆಗೋದು ಅಲ್ವಾ. ಸೊ ಅದಕ್ಕೋಸ್ಕರದಿಂದ ಎಲ್ಲ ನಮ್ಮ ಹಸುಗಳಿಂದಲೇ ನಾವೆಲ್ಲ ನಡೆಸ್ತಾ ಇರೋದ್ರಿಂದ ಆ ಆ್ಯಾವ್ರೇಜಲ್ಲೇ ನಾವು ಹೋಗಬೇಕಾಗುತ್ತೆ. ಸೊ ಅದೆಲ್ಲ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ, ಓಕೆನಾ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನಾರ ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಎಲ್ಲೂ ಸ್ಕಿಪ್ ಮಾಡಬೇಡಿ.
ಸೊ ಫ್ರೈಡೇ ಪೂಜೆ ಈ ರೀತಿ ಇತ್ತು. ನನಗೆ ನಿಜ ನನಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನನಗೆ ಹೂವು ಜಾಸ್ತಿ ಇದ್ದು ನನಗೆ ಪೂಜೆ ಮಾಡಬೇಕು. ಹೂವು ಜಾಸ್ತಿ ಇದ್ದಷ್ಟು ನನಗೆ ಸಮಾಧಾನ ಪೂಜೆ ಮಾಡೋಕ್ಕೆ. ಸೊ ಇವತ್ತು ಹಸುಗಳ ಮನೆ ಕೆಲಸ ಎಲ್ಲ ಮುಗಿಸಿ ಟಬ್ಬಲ್ಲಿ ನೀರಿಟ್ಟಿದ್ದೀನಿ. ಹಸ್ಬೆಂಡ್ ಬಂದು ಹುಲ್ಲು ಹಾಕಬೇಕು. ಸೊ ಏನಂದರೆ ನಾವು ದಿವಸಕ್ಕೆ ಎಷ್ಟು ಹಾಲು ಹಾಕ್ತೀವಿ ಅನ್ನೋದ್ರ ಬಗ್ಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾವು ಹೇಗೆ ಅಂತಂದರೆ ಬ್ಯಾಚ್ ವೈಸು ಸೆವೆನ್ ಹಾಕ್ಸೋದು ಹಸುಗಳಿಗೆ. ಸೊ ಆ ರೀತಿ ನಾವು ಎರಡೆರಡು ಬ್ಯಾಚ್ ಮಾಡ್ಕೊಂಡಾಗ ಎರಡು ಹಸಿನಲ್ಲಿ ಹಾಲು ಕಮ್ಮಿ ಆದ್ರೂ ಒಂದು ಎಂಬತ್ತೊಂಬತ್ತು, ತೊಂಬತ್ತು ಆ ರೀತಿ ಹಾಕ್ಕೊತೀವಿ. ಹಸುಗಳು ಕರು ಹಾಕಿದ ತಕ್ಷಣ ನೂರು ಲೀಟ್ರು, ನೂರತ್ತು, ಸೊ ಈ ರೀತಿ ಹಾಕ್ತೀವಿ. ಸೊ ಆವಾಗ ಒಂದು ಆ್ಯಾವ್ರೇಜಲ್ಲಿ ಹೋಗ್ತಾ ಇರುತ್ತೆ. ನಾವು ಒಂದು ದಿನಕ್ಕೆ ನೂರು ಲೀಟ್ರ್ ಹಾಲು ಹಾಕ್ತೀವಿ. ಹಸುಗಳು ಫಲ ಆಗಿರುತ್ತೆ, ಮತ್ತು ಒಂದೊಂದು ಹಸುಗಳಿಗೆ ಹುಷಾರಿರಲ್ಲ, ಏನೋ ಒಂದೊಂದು ಇರುತ್ತಲ್ಲ. ಸೊ ಆವಾಗ ಒಂದು ಎರಡು ಮೂರು ಲೀಟ್ರ್ ಕಮ್ಮಿ ಆಗುತ್ತೆ. ಸೊ ನಾವು ಯಾವಾಗಲೂ ಒಂದೇ ಥರ ಅಂದರೆ ಹಾಲಿನ ಪೇಮೆಂಟ್ ತೊಗೊಳಕ್ಕಾಗಲ್ಲ, ಒಂದೇ ಥರ ನಾವು ಹಾಲು ಹಾಕೋದಕ್ಕಾಗಲ್ಲ. ನಾವು ಏನಂದರೆ ನೈಂಟಿ ಫೈವು, ನೈಂಟಿ ಏಯ್ಟು ಈ ರೀತಿ hundred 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 and ten ಸಹ ಹಾಕ್ತೀವಿ. ಪ್ರತಿದಿನ ಒಂದೇ ಥರ ನಾವು ಹಾಲು ಹಾಕೋಕ್ಕಾಗಲ್ಲ. ಸೊ ನಾವು ನಿಯರ್ಲಿ ಹನ್ಲೆ ಹಂಡ್ರೆಡ್ ಲೀಟರ್ಸ್ ಹಾಲು ಹಾಕ್ತೀವಿ. ನಮಗೊಂದು ಹಾಲಿನ ಪೇಮೆಂಟ್ ಬಂದ್ಬಿಟ್ಟು ನಿಯರ್ಲಿ ಒಂದು ಫಿಫ್ಟಿ ತೌಸಂಡ್ ಬರುತ್ತೆ. ಫಿ ಒಂದೊಂದು ಸತಿ ಫಿಫ್ಟಿ ಬರುತ್ತೆ, ಒಂದೊಂದು ಸತಿ ಫಿಫ್ಟಿ ಫೈವ್ ಬರುತ್ತೆ, ಒಂದು ಸತಿ ಕಮ್ಮಿನೂ ಬರುತ್ತೆ, ಒಂದು ಫಾರ್ಟಿ ಸೆವೆನು, ಫಾರ್ಟಿ ಏಯ್ಟ್ ಈ ರೀತಿಯೂ ಬರುತ್ತೆ. ಅದರಲ್ಲಿ ನಾವು ಅರ್ಧ ಜೋಳ ಬೂಸಕ್ಕೆ ಹೋಗುತ್ತೆ. ಯಾಕಂದರೆ ನಾವು ಹತ್ತು ಜೋಳ, ಮೂರು ಪೀಟ್ಸು, ಎರಡು ಬೂಸ, ಒಂದು ಚಕ್ಕೆ ಬೂಸ ಹಿಂಗೆ ಇಟ್ಕೊಂಡು ಎತ್ಕೊಳೋದ್ರಿಂದ ಸೊ ಫುಲ್ ಹಾಫ್ ಪೇಮೆಂಟು ಹಸುಗಳ್ಗೆ ಹೋಗುತ್ತೆ. ತಿಂಗಳಿಗೆ ಐವತ್ತು ಸಾವಿರ ಮೇವಿಗೆ ಹೋಗುತ್ತೆ, ಅಂದರೆ ಫೀಡ್ಗೆ ಹೋಗುತ್ತೆ. ನಮ್ಗೆ ಐವತ್ತು ಸಾವಿರ ಉಳಿಯುತ್ತೆ. ಐವತ್ತಂದರೆ ಎಕ್ಸಾಕ್ಟ್ ಐವತ್ತು ಸಾವಿರ ನಮ್ಗೆ ಉಳಿಯೋಲ್ಲ, ಅದರಲ್ಲೂ forty six, eight, forty nine ಈ ಥರ ಆಗುತ್ತೆ. ಯಾವಾಗ ಹಸುಗಳು ಕರು ಹಾಕಿರುತ್ತಲ್ವ ಆ ಟೈಮಲ್ಲಿ ಹೆಚ್ಚಿಗೆ ಹಾಲಿನ ಕಾಸು ಬರುತ್ತೆ. ಸೊ ನಾವು ಈ ಥರ ಯಾ ಆ್ಯಾವ್ರೇಜನ್ನೇ ಮೇಂಟೈನ್ ಮಾಡ್ತೀವಿ ಅಂದರೆ ಫಾರ್ಟಿ ಒಳಗಡೆ ಬರೋಲ್ಲ, ಫಾರ್ಟಿ ಫೈವ್ ಮೇಲೇ ಇರಬೇಕು, ಇಲ್ಲ ಫಾರ್ಟಿ ತ್ರೀ ಆ ಥರ. ಸೊ ಈ ರೀತಿ ಬ್ಯಾಚ್ ವೈಸ್ ಮಾಡಿಕೊಂಡು ನಾವು ಹಸುಗಳ್ನ ಫಲ ಮಾಡಿಕೊಂಡು ಕರು ಹಾಕುವಾಗ ಮೂರು ತಿಂಗಳು ನೂರು ಲೀಟ್ರ್ ಹಾಲು ಹಾಕ್ಬೋದು. ಸೊ ಈ ರೀತಿ ನಾವು ಹಸುಗಳ್ನ ಮೇಂಟೈನ್ ಮಾಡೋದು ಅಂತ ಹೇಳ್ಬೋದು. ಸೊ ನಾವು ಹಸುಗಳು ಸಾಕಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಗಮನ ಎಲ್ಲ ಹಸುಗಳ ಮೇಲೆ ಇರಬೇಕು. ಸೊ ನಾವು ಈ ರೀತಿ ಮೇಂಟೈನ್ ಮಾಡುವಂಥದ್ದು. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ಒಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. Thank you.